ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. पंचपरमेष्टि भगवान की जय हो। आचार्य उमास्वामी महाराज की जय हो। जिनवाणी माता की जय। ತತ್ವಾರ್ಥ ಸೂತ್ರದಲ್ಲಿ ನಾಲ್ಕನೆಯ ಅಧ್ಯಾಯ ಆರಂಭವಾಗಿದೆ. ಇದರಲ್ಲಿ ಮೊದಲನೆಯ ಸೂತ್ರದಲ್ಲಿ ಎಷ್ಟು ಪ್ರಕಾರದ ದೇವತೆಗಳು ಇದ್ದಾರೆ ಎಂದು ಆಚಾರ್ಯರು ತಿಳಿಸುತ್ತಾರೆ. ನಾಲ್ಕು ಪ್ರಕಾರದ ದೇವತೆಗಳು: ಭವನವಾಸಿ, ವ್ಯಂತರ, ಜ್ಯೋತಿಷ್ಕ, ವೈಮಾನಿಕ. ಇನ್ನು ಎರಡನೇ ಸೂತ್ರದಲ್ಲಿ ಅವರ ಲೇಷ್ಯಗಳನ್ನು ತಿಳಿಸುತ್ತಾರೆ. ಮೂರನೇ ಸೂತ್ರದಲ್ಲಿ ಆ ನಾಲ್ಕು ಪ್ರಕಾರದ ದೇವತೆಗಳಲ್ಲಿ ಒಳಭೇದವನ್ನು ತಿಳಿಸುತ್ತಾರೆ. ನಾಲ್ಕನೇ ಸೂತ್ರದಲ್ಲಿ ಆ ಒಳಭೇದದಲ್ಲಿ ಮತ್ತಷ್ಟು ಹೆಚ್ಚಿನ ವಿಶೇಷತೆಯನ್ನು ತಿಳಿಸುತ್ತಾರೆ. ಐದನೇ ಸೂತ್ರದಲ್ಲಿ ಆ ಒಳಭೇದದಲ್ಲಿ ಮತ್ತಷ್ಟು ವಿಶೇಷ ಇರುವ ವ್ಯಂತರ ಮತ್ತು ಜ್ಯೋತಿಷ್ಕ ದೇವತೆಗಳಲ್ಲಿ ಇರುವಂಥ ವಿಶೇಷವನ್ನು ತಿಳಿಸುತ್ತಾರೆ. ಇನ್ನು ಆರನೇ ಸೂತ್ರದಲ್ಲಿ ಆ ನಾಲ್ಕು ಪ್ರಕಾರದ ದೇವತೆಗಳಲ್ಲಿ ಇಂದ್ರರ ನಿಯಮವನ್ನು ತಿಳಿಸುತ್ತಾರೆ. ಇಷ್ಟನ್ನು ಹಿಂದಿನ ಸಂಚಿಕೆಯಲ್ಲಿ ತಿಳಿಸಲಾಗಿದೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ದೇವತೆಗಳ ಕಾಮಸೇವನೆಯ ರೀತಿಯನ್ನು ತಿಳಿಸುತ್ತಾರೆ. ಸೂತ್ರ 7. ಕಾಯ ಪ್ರವಿಚಾರ ಆ ಐಶಾನಾತ್.
ಅರ್ಥ: ಮೈಥುನ ಸೇವನೆಯ ಇನ್ನೊಂದು ಹೆಸರು ಪ್ರವಿಚಾರ ಎಂದಿದೆ. ಭವನವಾಸಿ, ವ್ಯಂತರ, ಜ್ಯೋತಿಷ್ಕದೇವ ಮತ್ತು ಸೌಧರ್ಮ ಹಾಗೂ ಈಶಾನ್ಯ ಸ್ವರ್ಗದ ದೇವತೆಗಳು ತಮ್ಮ ದೇವಾಂಗನೆಯರೊಡನೆ ಮನುಷ್ಯರಂತೆಯೇ ಶರೀರದಿಂದ ಮೈಥುನ ಸೇವನೆಯನ್ನು ಮಾಡುತ್ತಾರೆ. ಇನ್ನು ಉಳಿದ ಸ್ವರ್ಗಗಳ ದೇವತೆಗಳ ವಿಷಯವನ್ನು ಮುಂದಿನ ಸೂತ್ರದಲ್ಲಿ ತಿಳಿಸುತ್ತಾರೆ. ಸೂತ್ರ 8. ಶೇಷಾಃ ಸ್ಪರ್ಶ ರೂಪ ಶಬ್ದ ಮನಃ ಪ್ರವಿಚಾರಾಃ. ಅರ್ಥ: ಉಳಿದ ಸ್ವರ್ಗಗಳ ದೇವತೆಗಳು ಸ್ಪರ್ಶ, ರೂಪ, ಶಬ್ದ ಮತ್ತು ಮನಸ್ಸಿನಿಂದಲೇ ಮೈಥುನ ಸೇವನೆಯನ್ನು ಮಾಡುತ್ತಾರೆ. ಅಂದರೆ ಸನತ್ಕುಮಾರ ಮತ್ತು ಮಹೇಂದ್ರ ಸ್ವರ್ಗದ ದೇವತೆಗಳು ತಮ್ಮ ತಮ್ಮ ದೇವಿಯರ ಆಲಿಂಗನ ಮಾತ್ರದಿಂದಲೇ ಪರಮ ಸಂತುಷ್ಟರಾಗುತ್ತಾರೆ. ಇದೇ ವಿಷಯ ದೇವಿಯರದ್ದು ಸಹ ಇರುತ್ತದೆ. ಇನ್ನು ಬ್ರಹ್ಮ, ಬ್ರಹ್ಮೋತ್ತರ, ಲಾಂತವ ಮತ್ತು ಕಾಪಿಷ್ಟ ಸ್ವರ್ಗದ ದೇವತೆಗಳು ತಮ್ಮ ತಮ್ಮ ದೇವಿಯರ ಸುಂದರ ರೂಪ, ಶೃಂಗಾರ ವಿಲಾಸಾದಿಗಳನ್ನು ನೋಡುತ್ತಲೇ ಸಂತುಷ್ಟ ಪಡುತ್ತಾರೆ. ಇನ್ನು ಶುಕ್ರ, ಮಹಾಶುಕ್ರ, ಶತಾರ ಮತ್ತು ಸಹಸ್ರರ ಸ್ವರ್ಗದ ದೇವತೆಗಳು ತಮ್ಮ ತಮ್ಮ ದೇವಿಯರ ಮಧುರ ಗೀತೆ ಅಥವಾ ಕೋಮಲ ಹಾಸ್ಯ, ಸಿಹಿಯಾದ ವಚನ ಹಾಗೂ ಆಭೂಷಣಗಳ ಶಬ್ದ ಕೇಳುವುದರಿಂದಲೇ ಸಂತೃಪ್ತರಾಗುತ್ತಾರೆ. ಇನ್ನು ಆಣತ, ಪ್ರಾಣತ, ಆರಣ ಮತ್ತು ಅಚ್ಯುತ ಸ್ವರ್ಗದ ದೇವತೆಗಳು ತಮ್ಮ ತಮ್ಮ ದೇವಿಯರ ಚಿಂತನವನ್ನು ಮನಸ್ಸಿನಲ್ಲಿ ಮಾಡುವುದರಿಂದಲೇ ಅವರ ಮೈಥುನ ಸೇವನೆ ಶಾಂತವಾಗುತ್ತದೆ.
ಇನ್ನು 16 ಸ್ವರ್ಗಗಳ ಮೇಲೆ ಇರುವ ದೇವತೆಗಳಲ್ಲಿ ಯಾವ ಪ್ರಕಾರದ ಸುಖವಿದೆ ಎಂಬುದನ್ನು ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ತಿಳಿಸುತ್ತಾರೆ. ಪರೇ ಪ್ರವಿಚಾರಾಃ. ಅರ್ಥ, ಇಲ್ಲಿ ಪರ ಶಬ್ದದಿಂದ ಸಮಸ್ತ ಕಲ್ಪಾತೀತ ದೇವತೆಗಳನ್ನು ಗ್ರಹಿಸಲಾಗಿದೆ. ಹೀಗಾಗಿ ಅಚ್ಯುತ ಸ್ವರ್ಗದ ಮೇಲೆ ಯಾವುದಂದರೆ ನವಗ್ರೈವೇಯಿಕ, ನವ ಅನುದಶೆ ಮತ್ತು 5 ಅನುತ್ತರೆಗಳಲ್ಲಿ ವಾಸಿಸುವ ಅಹಮೀಂದ್ರ ದೇವತೆಗಳಲ್ಲಿ ಕಾಮಸೇವನೆ ಇರುವುದಿಲ್ಲ. ಯಾಕೆಂದರೆ ಅಲ್ಲಿ ದೇವಾಂಗನೆಯರು ಇರುವುದಿಲ್ಲ. ಕಾಮಭೋಗ ರೂಪ ವೇದನೆ ಆಗದೇ ಇರುವುದರಿಂದ ಮೇಲಿನ ದೇವತೆಗಳು ಪರಮ ಸುಖಿಗಳಾಗಿರುತ್ತಾರೆ. ಸೂತ್ರಕಾರರು ಈ ಹಿಂದೆ 4 ದೇವತೆಗಳ ಭೇದಗಳ ಸಂಖ್ಯೆಯನ್ನು ತಿಳಿಸಿದ್ದರು. ಈಗ ಆ ಭೇದದ ಹೆಸರನ್ನು ಮುಂದಿನ ಸೂತ್ರಗಳಲ್ಲಿ ತಿಳಿಸುತ್ತಾರೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.